ನೀರ್ ಬಂದಾವಿಲ್ಲ ಅತ್ತ. ಹೂವ ಈ ಕಡೆ ಬಿಟ್ಟಿಲ್ಲ ಅತ್ತ ನೀರ. ಏನ್ ಆ ಕಡೆ ಬಿಟ್ಟಿರೈತನಪ್ಪ, ನನಗೆ ನೆನ್ಪಿಲ್ಲ ಇವತ್ತ. ಇಲ್ಲಿ ಕುಂದ್ರಿ ಒಂದ್ ಜರ. ನೀರ್ ಒಂದ್ ಹನಿ ಇಲ್ಲ, ಏನ್ ಮಾಡೋದ ಏನೋ. ಬಂದ್ ನೋಡೋಪ್ಪ ಈಕಿ ನಾ ಹಸ್ತ ನಾ ಹಸ್ತ ಅನ್ಕೋತಿ ಯಾವತ್ತ ಈಕಿಂದ ಇರ್ತದತ್ತ. ತಡಿ ತಾಪ ಕಡೆ ಬಂದಿ.
ಏನ್ರಿ ಯಾಕೋರ ಬಿಟ್ಟಾವ್ರಿ ನೀರ?
ಹ್ಞೂ ಬಿಟ್ಟ ಬಾ ತುಂಬಾ.
ಹಿಂಗ್ಯಾಕ್ ಜಗಳ ತೆಗಿತೀರಿ ಯಾಕಾರ? ನೀವೇ ಹಚ್ಕೊಳಕ್ತಿರ್ ತೋರ್ಲ.
ನೀನೇ ನಂದು ನಂದದ ನಂದದ ಅನ್ಕೋತಿ ಬರ್ತೀಲ್ಲ.
ಇಲ್ಲ, ನೀವೇ ಹಚ್ಕೊಳಕ್ತಿರ್ ತೋರ್ಲ, ಅಟ್ಟ ಯಾಕ್ ಮಾಡ್ತೀರಿ?
ಕುಂದ್ರು ಹಂಕ.
ಆಯ್ತ್ರಿ ಅವ್ವ.
ಅಟ್ಟೇನು ಗಡ್ಬಡಿಲ್ಲ ಅಲ್ಲಿ, ಏನು ಓಡ್ ನಡ್ದಿಲ್ಲ.
ಮತ್ ಹ್ಯಾಂಗ್ರಿ ನಿಮ್ ಮಾಲಕರು ಹ್ಯಾಂಗರ ರೀ?
ಹಾ ಚಲೋರು.
ಮತ್ ಮೊನ್ನೆ ಏನೋ ಜಗಳ ಆಡೋದ ಕೆಲ್ಸತ್ತಲ್ರಿ ಯಾಕೋರ?
ನಿಮ್ ಮಂದಿದ್ದು ಕೇಳ್ಸ್ಕೊ ಬರೀ, ನಿಂದು ನೋಡ್ಕೊಳ್ಳೋದಿಲ್ಲ.
ಏ ಅಕ್ಕೋರ, ಆ ಬಾಜು ಮನ್ಯಾಗ ಹೇಳ ನೋಡ್ರಿ, ಆ ಕವಿತಾ ಹೇಳ ನೋಡ್ರಿ, ಆಕಿನ ಗಂಡಗ್ ಬಾಳ್ ಹೊಡೆದ್ರಿ ಮನ್ನಿ.
ಹ್ಮ್ ಹ್ಮ್ ಮಂದಿ ಉಸಾಬ್ರಿನೇ ಆಯ್ತಲ್ಲ ಬರೇ ನಿಂದು.
ಓ ಅಕ್ಕ, ಇಂತಾರ್ದಾಗೆ ಮಜಾ ಇರ್ತದ್ರಿ. ಹೆಣ್ಮಕ್ಳು ಎದಕ್ ಇರ್ತಾರ್ರಿ?
ಮಂದಿದೇ ಕೇಳ್ತ
ಇದೇ ಅವ್ರದ್ ಏನ್ ನಡೀತದ ಹಣಕ್ ಯಾಕ್ ನೋಡಾರು, ಇವ್ರದ್ ಏನ್ ನಡೀತದ ಹಣಕ್ ಯಾಕ್ ನೋಡಾರು.
ಮತ್ತೇನ್ರಿ ಅಕ್ಕಾರ, ಮೊನ್ನೆ ನಿಮ್ಮ ಮಾಲಕರ್ದು ಹೊಡ್ಲಿತ್ತಿರತ್ತಲ್ರಿ. ನಂದೇನ್ ಹೇಳ್ತೀನಿ, ನಿನಗ ಹಾಕ್ಯಾಕ ಗುಮ್ದು ನನ್ನ ನಿನ್ ಗಂಡ ಮನ್ಯಾಗ. ಇದು ನೋಡ್ಕೊ ಮೊದಲ, ನಿನಗ ರಕ್ತ ಇಲ್ಲಿ ಇಲ್ಲಿ ಕಣ್ಣಾಗ ರಕ್ತ ಹೊಂಟಿದ್ರ, ಇಲ್ಲಿ ರಕ್ತ ಹೊಂಟಿದ್ರ ನಿನಗ ಏನ್ ಹೊಂಟಿತ್ತು? ಇಲ್ಲಿ ಹೊಂಟಿತ್ತಲ್ಲ ನಿಮಗ ಅಂತವೇ ನೋಡ್ತಾ ಬನ್ನಿ ಬರೀ. ನೋಡಿನ್ರಿ. ನೋಡ, ಸುಮ್ಮ ತಲೆ ತಾಪ್ ಮಾಡ್ದೆ ನೀನು. ಈಗ ಕುಂದ್ರ ಇಲ್ಲೇ. ಒದ್ದಾಡಲ್ಲೇ.
ಓ ಯಜಮಾನ್ರು ಬರ್ರಿ, ನನ್ ಕಣ್ ತೋದಳ್ ಬರ್ರಿ. ಇವ ಇವ ನನ್ ಕಣ್ರಿ ಯಾಕಾರ ಕೊಡ್ರಿ.
ಹಿಡಿ ತೋ ಕಡೆ ಏನ್ರ ಮಾಡು.
ಓ ಅಕ್ಕಾರ, ನಿಮ್ ಕಾಲ್ ಬೀಳ್ತೀನಿ ಕೊಡ್ರಿ.
ಕುಡ್ರಿ, ನಿಮ್ ಕಾಲ್ ಬೀಳ್ತೀನಿ ಕುಡ್ರಿ ಅಕ್ಕೋರೆ, ಕುಡ್ರಿ. ಇವ್ವ ನನ್ ಕಣ್ರಿ, ಇವ್ವ ನನ್ ಕಣ್ರಿ, ಇವ್ವ
ಕುಂದ್ರಿ, ಅಲ್ಲೇ ಹೇಳ್ಕೊತಿ. ನನಗೇನು ಹೇಳ್ತೇವೆ?
<laughs> No, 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 no.
ಇವ್ವ ನನ್ ಕಣ್ರಿ,
<laughs>
ನೋಡಪ್ಪ ಈಕಿದ.
ಯವ್ವ ಯವ್ವ, ಈಗ ಸಮಾಧಾನ ಆಯ್ತು ನೋಡ್ ನನಗ. ಎಂತಾಕಿದ್ಯಾ ನೀನ? ನೀ ಬೇಸ್ತಾರ ಹುಟ್ಟಿದೆ ಅನ್ ಶನಿವಾರ ಹುಟ್ಟಿ ಅಕ್ಕಾರ ನಮ್ ತುಂಬ್ತೀನ್ರ, ನೀವು ಬರತಕ್ ತುಂಬ್ದಿರಂದ್ರ ನೋಡ್ರಿ ಮತ್ತ.
ಏ ನೀ ಅಂತಾಕಿದ್ದೆ ನೀನ? ಹೋಗ್ರಿ ಹೋಗಿ ಚಾಲು ಮಾಡ್ರ ಹೋಗ್ ನೀ.
ಅಕ್ಕ ಅಂದ್ ಹೇಳ್ತೀನಿ ನೋಡ್ ಮತ್ತ.
ಹಾ ಹೋಗ್ ನೀ.
ಚಾಲು ಮಾಡಿ ಬರತಕ್ ನೋಡು.
ಹಾ ಹೋಗು.
ತಗದ್ ಹಚ್ಚಿದಂದ್ರ ನಿನ್ ಹಂಗ.
ಏನ್ ಮಾಡ್ತಿ?
ನನ್ ಕೊಡ ಬಿಡೆ, ಬಿಡು, ನನ್ ಕೊಡ ಹಿಡಿತಾ ಇಲ್ಲ.
ನನಗೆ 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 ಬಾ ಬಾ, ಎರಡು ಮಂದಿ ಹಚ್ಕೊಂಡ್ ತುಂಬ ಬಾರೇ. ನಾ ಎರಡು ನೀ ಎರಡು ಹಚ್ಕೊಳ. ಈಗ ನಾಟಕ ಮಾಡ್ದೀನಿ ನೋಡ್ ಮತ್ತ.
ನನಗ್ ಒಂದೇ ಕೊಡ ಬಿಡ್ರಿ ಯಾಕವ್ರೆ ಯಾಕವ್ರೆ, ನಮ್ಗ್ ಹೊಲಕ್ ಹೋಗದರಿ, ಇದು ಒಂದೇ ಕೊಡ ಬಿಡ್ರಿ ಸಾಕ್ರಿ.
ನಮಗೆ ಮನೆಗಿರೋದ, ನಮ್ಗ ಹೊಲಕ್ ಹೋಗದ.
ಕುಂದ್ರು ಅಕ್ಕಾರ, ನಿಮ್ ಕಾಲ್ ಬೀಳ್ತೀರಿ. ಇಲ್ಲ ನೋಡು, ಇಲ್ಲ, ಇದು ಒಂದೇ ಅದ ನಂದು. ಲೈಟ್ ಹೋಗ್ಯಾವ್ರಿ, ಲೈಟ್ ಬರ್ನೇ ತುಂಬ್ಕೊಂಡು ಹೋಗ್ತೀನಿ.
ಹೋಕರೆ, ಹಂಗ್ ಮಾಡ್ಬೇಡ್ರಿ. ಹೋಕರೆ, ಹಂಗ್ ಮಾಡ್ಬೇಡ್ರಿ. ನೀವ್ ಹಂಗ್ ಮಾಡ್ಬೇಡ, ಕುಂದ್ರಲ್ಲಿ. ಅವಿ ಮಗಳಿ ಬರ್ತೀನಿ ಅವಿ. ನೀ ಸಣ್ಣ ಸಣ್ಣ ದೋಸ ಖಾರಿ ತಂದಾಳೀಗ ಚಾ ಮಾಡೇ ತಂಗಿ ಅನ್ಕೋತ ಬರ್ತೀನಿ. ನೀನ್ ನೋಡ್ತೇನೆ ನಾನು. ಹೋಗ್, ನೀ ಎಷ್ಟು ಸಾರಿ ಇದ್ದಿದ್ದು ಅದೇ ಹೇಳ್ತೀನಿ ತಂಗಿ, ಒಂದ್ ಬಿಸಿ ಕುಡಿ.
ಒಂದೇ ಕಪ್ ಚಾ ಮಾಡಿ ಅನ್ಕೋತ ಬರ್ತೀರ, ಅವಾಗ ನೋಡ್ತೀನಿ ನಿನಗ.
ನಿನಗ 10 ಬಿಸ್ಕಿಟ್ ಒಕ್ಕಟ್ ಹೋಗಿದ್ಲ ನಿನ್ ಮನ್ಯಾಗ.
ಸಾಲಿ ಅಲ್ಲಿ ಹೋಗ್ತೀವಿ.
ಇಲ್ಲ, ಅವಾಗ ನೋಡ್ತೀನಿ ನಿನಗ. ಟಿವಿ ನೋಡೋದಿದ್ದಾಳಿ ಬರ್ತೀರಾ?
ನೋಡಮ್ ನೋಡಮಿ.
ನಿನ್ ಗಂಡ ನಿಮ್ ಮನ್ಯಾಗ ಒಂದ್ ಟಿವಿ ಸುದೇ ತಂದಿಟ್ಟಿರ, ಇಟ್ಟು ದಿಮಾಕ್ ಮಾಡ್ತೀನಿ ನೀನೇ ನೋಡ್. ನನ್ ಕಿವ್ಯಾಗ ಎಟ್ಟು ಬಂಗಾರವ, ಕಿವ್ಯಾಗ ಬಂಗಾರವ, ಕೈಯಾಗ ಬಂಗಾರ ಬಳಿವ, ನಿನ್ ಪದ್ಯಾಕ ಏನವ?
ದಿಮಾಗ್ ಚೌಟ ಅಂದ್ ತೋರಿಸ್ಬಾರ್ದಾಗ. ಎಲ್ಲಿ
ಈ ಚಸ್ಮಾ ಮುರ್ದಿ ಮಗಳಿಗೆ ಮಂಜ್ ಮಂಜ್ ಕಾಣಿಸುತ್ತದ ಜರ, ಇದು ರಿಪೇರಿ ಆಗ್ಲಿಲ್ಲ.
ಈ ಕೊಡ, ಈ ಕೊಡ.
ತಂದ್ ಕೊಡ್ತಾರ, ನಾವ್ ಒಡದ ನೋಡು ಕೊಡ ಇಲ್ಲಿ.
ಕೊಡ ಯಾರು ಹೊಡ್ದಾರ ನಿನ್ ಕೊಡ?
ಅವಾಗೇನು ನನಗ್ ಬೀಳ್ಸೋಲಿಲ್ಲ ನೀ.
ಒಂದ್ ಬಿಟ್ರೆ ಏನೋ ನೀವು ಏನಾತಿತ್ ನಿಂಗ್ ಒಂದ್ ಬಿಟ್ರೆ
ಈಗ ಸೀದಾ ದವಾಖಾನಿಗ್ ತಗೊಂಡ್ ನಡಿ, ನಾನು ಕಾಲಿಗೆ ಬಡದ ಈಗ.
ತೋರ್ಸುಗೋ, ಇಲ್ಲಂದ್ರ ಬಿಡು, ನನಗೇನ್ ಹೇಳ್ತಿ?
ಬಾ, ಯಾರ್ ಬೀಳ್ಸ್ಯಾರ? ನೀ ಬೀಳ್ಸಿದಿಲ್ಲ ನನಗ.
ನಾ ಮೊಟ್ರು ಚಾಲ್ ಮಾಡಿಲ್ಲ ಅಲ್ಲಿ.
ಈಗ ಎದ್ರ ಕಾಲಾಗ ಬಂತು? ನೀರಿನ ಕಾಲಾಗ ಬಂತು ಜಗಳ.
ಹೋಗೇ ಹೋಗು.
ಹಾ, ಸುಮ್ಮ ನಡೆಯವ, ನಡಿ ನಡಿ ನಡಿ, ನೀ ನಡಿ ನಡಿ ನೀ ಸೀದಾ.
ಹಾ, ನಾಳೆಗ್ ಬರಾಕ್ತಿ ಮಗಳಿ, ಇವತ್ ತಿರುಗಿ ಹೋತ ನಾಳೆಗ್ ನಾನೇ ತುಂಬ್ಕೋತ ಪೈಲೆ ನೋಡಾಕ್ತಿ. ನಾನ್ ಸಂಗಟ ಮಾಡ್ಬೇಡ ವೀನಿ.
ಏ, ನೀ ನಾಟಕ ಮಾಡ್ಕೋಬೇಡ ನೀ.
ಹಾ, ಹೋಗು ತುಂಬ್ಕೋ ಹೋಗು, ನಿಂದೇ ಅದಲ್ಲ ನೆಳ, ಹೋಗ.
ಸರಿ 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 ಕಡಿ.
ಹೋದ್ರು ನಾನೇ ತುಂಬ್ಕೊ, ಮಳ ಮಾಡಿ ಹ್ಯಾಂಗ್ರೆ ಕಳಿಸ್ದ, ನಾನೇ ತುಂಬ್ಕೊ.
ಮೋಟ್ರೆ ಬಂದ್ ಮಾಡ್ತಾ ಈಗ ನಾ. ನನಗೇನು ಇಲ್ಲ ಇಲ್ಲಿ.
ಏ ಇರವನ ಎಂತ ಹೆಂಗುಸದು ಯಪ್ಪೋ, ಇದು ಎಟ್ರ ಜಿದ್ದಿನದ.
ಮನಿಗ್ ಹೋಗ್ ನೀ ಸೀದಾ.
ನೀ ಹೋಗ, ನಿಮ್ಮ ಅಪ್ಪಂದ ಏನಿದ್ ನೆಳ.
ನಿಮ್ಮ ಅಪ್ಪ ನಡಿ ನಡಿ, ನಿನ್ನ ಬಡಗಿಲಿ ಬಿಡ್ತಾವಡ ಈ ಏಟು ನಿನಗ.
ಹೋಗ್ ಸಮ್ಮ, ಯಾಕ್ ಮಾಡ್ತಿ? ನೀ ಬಿಟ್ಕೋ ಹೋಗಿ, ನನ್ಗೆ ಯಾಕೆ ಹೇಳ್ತಿ?
ನಡಿ, ಈಗ ಕೊಡ ಎಲ್ಲಿ ತಂದಿದ್ದು? ನಡಿ ಆ ಕಡೆ.
ನಿನ್ ಕೊಡ ಎಲ್ಲಿ ತಂದಿದ್ದು? ಸಾಕು ಸಾಕು. ಇಲ್ಲಿ ಇವತ್ತ ತಿರುಗಿ ಹೋಯ್ತೀನಿ, ನಾಳೆಗ್ ನೋಡಿ ನಿಂದ ಹೆಂಗದ.
ಹಾ, ಹೋಗ್ ನೀ.
ಹಾ, ನಿನ್ ಮನೆ ಹೊಸ ಕಾಳನ್ನ ಕರಿತೀನಿ.
ನಾ ಬಿ ತಿರುಗಿ ಅವತ್ತ ನಿನಗ್ ತುಂಬ ಕೊಡಲ್ಲ.
ಆ.